Hi friends, welcome back to my channel Tailor sis ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾರ್ಯಾರು ಹೊಸಬ್ರಿದ್ದೀರಾ ಅವ್ರಿಗೆಲ್ಲ ನಾನು ಒಂದು ವಿಡಿಯೋ ಅಂದರೆ ಸ್ಲೀವ್ಸ್ಗೆ ಪೈಪಿಂಗ್ ಯಾವ ರೀತಿಯಾಗಿ ಕೊಡಬೇಕು ಅನ್ನೋದನ್ನು ನಾನು ಇವಾಗ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸಹ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈಗ ನಾನು ಮೈನ್ ಪೀಸ್ ತೊಗೊಂಡಿದ್ದೀನಿ ಸ್ಲೀವ್ಸ್ದು, ಮತ್ತು ಸ್ಲೀವ್ಸ್ ಲೈನಿಂಗು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪೈಪಿಂಗು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪೈಪಿಂಗ್ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಲೈನಿಂಗ್ ಎರಡು ತೊಗೊಂಡಿದ್ದೀನಿ ಸ್ಲೀವ್ಸ್ದು. ಯಾಕೆ ಅಂತಂದರೆ ಇದು ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಹೊಸೊಬ್ರು ಕಲಿಯೋರು ಒಂದು ಸ ಲೈನಿಂಗ್ ಇದು ಮಾಡಬೇಕಾದ್ರೆ ಎರಡೂ ಒಂದೇ ಸೈಡ್ ಹೊಲ್ದ್ಬಿಟ್ಟಿರ್ತಾರೆ. ಆ ಒಂದು ಮೆಥ ಆ ಒಂದು ತಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ನೋಡಿ ನೀವು ಈ ರೀತಿಯ ಸ್ಟಿಚಿಂಗ್ ಹಾಕ್ಕೊಂಬಿಡಿ. ಆಗ ಕರೆಕ್ಟಾಗಿ ಲೆಫ್ಟು ಸ್ಲೀವ್ಸ್ ಲೆಫ್ಟಿಗೆ ಬರುತ್ತೆ ಮತ್ತು ರೈಟ್ ಸ್ಲೀವ್ಸ್ ರೈಟಿಗೆ ಬರುತ್ತೆ. ಈಗ ಒಂದು ಸೆಂಟ್ರ್ ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ, ಇದರಲ್ಲಿ ಚಟ್ಕ ಹೊಡ್ಕೊಂಡಿದ್ದೀನಿ. ನೋಡಿ, ಇವಾಗ ಪೈಪಿಂಗ್ನ ಸೇರಿಸ್ತಾ ಹೋಗ್ತೀನಿ. ನೀಟಾಗಿ ಒಂದೇ ಸಲ ನಿಮಗೆ ಎರಡು ಸ್ಲೀವ್ಸ್ದು ಕಂಪ್ಲೀಟ್ ಆಗೋಗುತ್ತೆ. ಈಸಿ ಮೆಥಡ್ ಇದು. ಒಂದೊಂದೇ ಸ್ಲೀವ್ಸ್ ಸೇರ್ಸೋಕೆ ಹೋದರೆ ಲೇಟ್ ಆಗುತ್ತೆ. ಅದು ಎರಡನ್ನೂ ಇದೇ ಥರ ಮಾಡಿಕೊಂಡ್ರೆ ನೀವು ಈ ಮೆಥಡಲ್ಲಿ ನಿಮಗೆ ಈಸಿ ಆಗುತ್ತೆ. ಇದನ್ನು ನೋಡಿ, ಆಯ್ತು ಎಲ್ಲನೂ. ಇದು ಲೈನಿಂಗ್ ಈಗ ಅಟ್ಯಾಚ್ ಮಾಡಿದ್ದಾಯಿತು ಪೈಪಿಂಗ್ದು. ಈಗ ನಂತರ ಒಂದು ಮೇನ್ ಪೀಸ್ ತೊಗೋಬೇಕಾಗುತ್ತೆ. ಮೇನ್ ಪೀಸ್ನ ಉಲ್ಟಾ ಸೀದಾ ನೋಡ್ಕೋಬೇಕು. ಅದನ್ನು ಅಷ್ಟೇ ಒಂದು ಚಟ್ಕ ಹೊಡ್ಕೊಂಡಿದ್ದೀನಿ ಮಧ್ಯ ನೋಡಿ. ಹ್ಞೂ ಈಗ ಇದನ್ನು ಎರಡಕ್ಕೂ ಅಷ್ಟೇ ಸಮ ಇದು ಮಾಡಿಕೊಂಡು ಒಂದು ಇವಾಗ ಸ್ಟಿಚಿಂಗ್ ಆಗ್ತಾ ಹೋಗಬೇಕು. ಯಾಕೆಂದರೆ ಮೇಲೆ ಲೈನಿಂಗ್ ಎಕ್ಸ್ಟ್ರಾ ಇದ್ರೂ ಅದನ್ನು ಮೇನ್ ಪೀಸ್ ಅಟ್ಯಾಚ್ ಮಾಡ್ತೀವಲ್ವ, ಹಾಗಾಗಿ ನೀಟಾಗಿ ಸ್ಟಿಚಿಂಗ್ ಆಗ್ತಾ ಹೋಗಿ. ನಾನು ಸಿಂಗಲ್ ಟೆನ್ಷನ್ ಯೂಸ್ ಮಾಡಿಲ್ಲ ಇಲ್ಲಿ. ನಾನು ನಮ್ಮ ಒಂದು ಮಿಷಿನಲ್ಲೇ ನಾವು ಅಡ್ಜಸ್ಟ್ ಮಾಡಿರೋದ್ರಿಂದ ಹಾಗೇ ಸ್ಟಿಚಿಂಗ್ ಹಾಕ್ಬೋದು. ನೀವೆಲ್ಲ ಸಿಂಗಲ್ ಟೆನ್ಷನ್ ಹಾಕ್ಕೊಳ್ಳಿ. ಪೈಪಿಂಗ್ ನೋಡಿ ಎಷ್ಟು ನೀಟಾಗಿ ಬಂತು. ಈಗ ಇದನ್ನು ಫೋಲ್ಡ್ ಮಾಡಬೇಕು. ಮೇಲೆ ಒಂದು ಸಣ್ಣದಾಗಿ ಸ್ಟಿಚಿಂಗ್ ಹಾಕ್ಕೊಂಡೋಗಿ. ಓಕೆ, ನೋಡಿ ತುಂಬ ಚೆನ್ನಾಗಿ ಬಂತು. ಈಗ ಈಗ ಎಕ್ಸ್ಟ್ರಾ ಒಂದು ಸ್ಟಿಚಿಂಗ್ ಲೈನಿಂಗ್ ಮೇಲೆ ಹಾಗೇನೇ ಯಾವುದೇ ಒಂದು ಮೇನ್ ಪೀಸು ಮತ್ತು ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದು ಎಕ್ಸ್ಟ್ರಾ ಇರೋದಕ್ಕೆ ಬಟ್ಟೆ ಕ್ಲಾತ್ ಕೊಟ್ಕೊಳಕ್ಕೆ ಈಸಿ ಆಗುತ್ತೆ. ಮತ್ತು ಇದು ನಮ್ಮ ಒಂದು ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ ಈ ರೀತಿ ಲೈನಿಂಗ್ ಅಡ್ಜಸ್ಟ್ ಮಾಡಬೇಕಾದ್ರೆ ಮೇಲೆ ಬಟ್ಟೆದು ಲೂಸ್ ಲೂಸ್ ಬರುತ್ತೆ ಮತ್ತು ಲೈನಿಂಗ್ ಫಿಟ್ ಇರುತ್ತೆ, ಹೊಲ್ದಿರ್ತಾರೆ ಎಷ್ಟೋ ಜನ ನೋಡಿದ್ದೀನಿ. ಅದು ಯಾವ ಕಾರಣದಿಂದ ಬರುತ್ತೆ ಅಂತಲೂ ಒಂದು ಸಲ ವಿಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದು ಬರಬಾರ್ದು, ಅದು ಒಂದು ಮಿಸ್ಟೇಕ್ ಅಂತಲೇ ಹೇಳ್ಬೋದು.
ನೋಡಿ, ಈಗ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ಸ್ ಪೈಪಿಂಗ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಸ್ಲೀವ್ಸ್ ಪೈಪಿಂಗು. ನಿಮಗೂ ಅಷ್ಟೇ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಡೌಟ್ಸ್ ಆಗಿರ್ಬೋದು ಅಥವಾ ಒಂದು ಟೈಲರ್ ಬಗ್ಗೆ ಒಂದು ಬೇಕು ಅನ್ ಇಂಪಾರ್ಟೆಂಟ್ ವಿಷಯ ಏನಾದ್ರು ತಿಳ್ಕೊಬೇಕು ಅನ್ನೋದಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ನನ್ನ ಕಡೆಯಿಂದ ಒಂದು ಕಟಿಂಗ್ ವಿಚಾರ ಆಗಿರ್ಬೋದು ಅಥವಾ ಸ್ಟಿಚಿಂಗ್ದಾಗಿರ್ಬೋದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬೋದು. Thank you for watching.